ರೆಡಿ. ಸ್ನೇಹಿತರೆ, ಇವತ್ತು ನಾವು ಅಣ್ತಮ್ಮ ನಾನ್ ವೆಜ್ ಹೋಟ್ಲಿಗೆ ಆಕ್ಚುಲಿ ಇಲ್ಲಿಗೆ ಊಟಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಿ. ಅಂದಾಗೆ ಈ ಒಂದು ಹೋಟೆಲ್ ಬಂದ್ಬಿಟ್ಟು ನಿಮ್ಗೆ Peenya second stage bus stand ಇದೆಯಲ್ವಾ, ಅದರ ಡೌನ್ ಅಲ್ಲೇ ಬರುತ್ತೆ ಅಣ್ತಮ್ಮ ನಾನ್ ವೆಜ್ ಹೋಟ್ಲು ಅಂದ್ಬಿಟ್ಟು. ಆಲ್ಮೋಸ್ಟ್ ಇದು street food ಆಗಿದೆ. ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ಅಣ್ತಮ್ಮ ನಾನ್ ವೆಜ್ ಹೋಟ್ಲ್ ಅಂದ್ಬಿಟ್ಟು. ಆದ್ರೆ ಜನ ಮಾತ್ರ ನೆಕ್ಸ್ಟ್ ಲೆವೆಲ್. ಯಾಕೆಂದ್ರೆ ನಾವು ನಾವು ನೋಡ್ತಾ ಇದ್ವಿ ಹನ್ನೆರಡುವರೆಯಿಂದ ಒಂದು ಸುಮಾರು ಒಂದು ಮೂರು ಮೂರುವರೆವರೆಗೂ ಕೂಡ ಜನ ಯಾವ ರೀತಿ ಬರ್ತಾರೆ ಅಂತಂದ್ರೆ ಅಂದ್ರೆ ಆ ರೀತಿ ಇದೆ ಇಲ್ಲಿ. ಇಲ್ಲಿ ಆ ರೀತಿಯಾದ ಒಂದು ಟೇಸ್ಟ್ ಇದೆ. ಆಮೇಲೆ ಫುಡ್ ಟೇಸ್ಟ್ ಆಗಿರ್ಬಹುದು, ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ಆಮೇಲೆ ರೇಟು ಕೂಡ ಜನಗಳಿಗೆ ಸಿಗುವಂತ ಒಂದು ಇದ್ರಲ್ಲಿರೋದ್ರಿಂದ ಜನ ಇಲ್ಲಿಗೆ ಸಿಕ್ಕಾಪಟ್ಟೆ ನುಗ್ಗಿ ನುಗ್ಗಿ ಬರ್ತಾರೆ. ಇಲ್ಲಿ ನಿಮ್ಗೆ ನಾನ್ ವೆಜ್ ಸಿಗುತ್ತೆ, ಮಟನ್ ಐಟಮ್ ಸಿಗುತ್ತೆ, ಚಿಕನ್ ಐಟಮ್ ಸಿಗುತ್ತೆ, ಮುದ್ದೆ ಸಿಗುತ್ತೆ. ಹಂಗಾಗಿ ಆಮೇಲೆ ಸೇರ್ವ ಆಗಿರ್ಬೋದು, ಒಂದು ಹತ್ತು ಸೇರ್ವಂತೂ ಸಖತ್ತಾಗಿ ಮಾಡ್ತಾರೆ ಜನ, ಅದಕ್ಕೋಸ್ಕರನೇ ಮುಗಿ ಬೀಳ್ತಾರೆ ಅಂತ ಹೇಳ್ಬಹುದು. ಆ ಅಂದಾಗೆ ಓಕೆ, ಇವಾಗ ಏನ್ ಮಾಡೋಣ ಅಂತಂದ್ರೆ ಸದ್ಯಕ್ಕೆ ಇಲ್ಲಿ ಏನೇನ್ ಮಾಡ್ತಾರೆ ಅದನ್ನ ನೋಡ್ಕೊಂಡು ಓನರ್ನ ಮಾಟ ಮಾತಾಡ್ಸ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ತಮ್ಮ ಅಣ್ಣ ಅಂದ್ರೆ ಮಂಡ್ಯದವರ?
ಹಾಂ, ಮನೆಯವರು.
ಹಾ ಅಣ್ಣ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದೀರ ಅಣ್ಣ ಇಲ್ಲಿ?
ಹದಿನೇಳು ವರ್ಷ.
ಹಾ, ಹೇಗೆ ಅಣ್ಣ ಜನಗಳೆಲ್ಲ ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ನೋಡ್ತಾ ನೋಡ್ತಾ ಇದ್ರೆ ನೀವು ಅದು ಇವತ್ತು ಹಬ್ಬ, ಜನ ಬಂದಿಲ್ಲ, ಕಮ್ಮಿ ಬಂದಾರೆ.
ಹಾ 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 ಅಣ್ಣ ಇಲ್ಲಿ ಏನೇನು ಸಿಗುತ್ತಣ್ಣ?
ಮಟನ್, ಚಿಕನ್, ಬೋಟಿ, ತಲೆ ಮಾಂಸ, ಮುದ್ದೆ, ರೈಸು, ಚಪಾತಿ, ಪರೋಟ, ಬ್ರೆಡ್ಡು.
ಹ್ಮ್ ಹ್ಮ್ ರೇಟ್ ಎಲ್ಲ ಹೇಗಿದೆ ಅಣ್ಣ ಇಲ್ಲಿ?
ಫುಲ್ ಮಟನು ನೂರ ಅರವತ್ತು, ಹಾಫ್ ಮಟನ್ ಎಂಬತ್ತು, ಬೋಟಿ ಫುಲ್ಲು ನೂರ ಇಪ್ಪತ್ತು, ಹಾಫ್ ಅರವತ್ತು, ಚಿಕನು ನೂರ ನಲ್ವತ್ತು ಫುಲ್ಲು, ಹಾಫು ಎಪ್ಪತ್ತು, ತಲೆ
ಹಾ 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 ಸ್ವಲ್ಪ ತೋರಿಸ್ಕೊಂಡು ಹೇಳಿರಾ?
ಚಿಕನು ಫುಲ್ಲು ನೂರ ನಲ್ವತ್ತು, ಹಾಫು ಎಪ್ಪತ್ತು.
ಹ್ಮ್
ಇದು ಚಿಕನು. ಬೋಟಿ ಫುಲ್ಲು ನೂರ ಇಪ್ಪತ್ತು, ಹಾಫು ಅರವತ್ತು. ಮಟನ್ ಫ್ರೈ, ಮಟನ್ ಫ್ರೈ ಇದು ಫುಲ್ಲು ನೂರ ಅರವತ್ತು, ಹಾಫ್ ಅರವತ್ತು ಎಂಬತ್ತು. ಇದು ತಲೆ ಮಾಂಸ
ಒಂದು ರೈಸ್ ಹಾಫ್ ಮಟನ್.
ಫುಲ್ಲು ನೂರ ನಲ್ವತ್ತು, ಹಾಫ್ ಎಪ್ಪತ್ತು. ಒಂದು ರೈಸ್ ಮೂವತ್ತು. ಮಟನ್ ಎಷ್ಟಣ್ಣ?
ಅಣ್ಣ ನಮಸ್ಕಾರ. ಇವತ್ತು ಅಣ್ತಮ್ಮ ಹೋಟ್ಲು ಬಂದಿದ್ದೀರಿ ಊಟಕ್ಕೆ, ಊಟ ಹೇಗಿದೆ?
ಸರ್, ಊಟ ಚೆನ್ನಾಗಿದೆ.
ಹಾ
ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡು ಚೆನ್ನಾಗಿದೆ.
ಹ್ಮ್
ನಮಗೆ ಮಧ್ಯಾಹ್ನ ಟೈಮಲ್ಲಿ ಊಟಕ್ಕೆ ಬಂದರೆ ಹೊಟ್ಟೆ ತುಂಬ ಊಟ ಸಿಗುತ್ತೆ, ಕಡಿಮೆ ರೇಟಲ್ಲಿ ಚೆನ್ನಾಗಿ ಸಿಗುತ್ತೆ.
ಹ್ಮ್
ಒಳ್ಳೆ ಕ್ವಾಲಿಟಿನೂ ಇದೆ, ಕ್ವಾಂಟಿಟಿನೂ ಇದೆ, ಹೊಟ್ಟೆ ತುಂಬ ಊಟ ಸಿಗುತ್ತೆ.
ಹಾ ಹೇಗೆ ಟೇಸ್ಟ್ ಎಲ್ಲ ಬೇರೆ ಕಡೆಗಿಂತ ಸ್ವಲ್ಪ ಇಲ್ಲಿ ಚೆನ್ನಾಗಿದೆಯಾ?
ಸರ್, ಬೇರೆ ಕಡೆ ತಿಂತಿದ್ದೀವಿ, ಬಟ್ ಅದಕ್ಕಿಂತ ಒಂದು ಸ್ವಲ್ಪ ಕ್ವಾಲಿ ಇದು ಟೇಸ್ಟ್ ಎಲ್ಲ ಸೂಪರ್ ಆಗಿದೆ.
ಹಾ
ಯಾವುದೇ ಥರ ಇದಿಲ್ಲ, ನಾವು ಕೊಡುವಂಥ ದುಡ್ಡಿಗೆ ಒಳ್ಳೆ ಊಟ ಸಿಗುತ್ತೆ.
ಹಾ ಹಾ ಏನು ಸೋಡಾ ಗಿಡ ಹಾಕೋದು, ಟೇಸ್ಟಿಂಗ್ ಪೌಡ್ರು ಅಂತದ್ದು?
ಏ ಆ ಥರ ಏನಿಲ್ಲ ಸರ್, ಸೋಡಾ ಗಿಡ ಎಲ್ಲ ಆರಾಮಾಗಿ ಮನೆ ಊಟದ ಥರ ಇದೆ, ಸೂಪರ್.
ಹಾ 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 ರೇಟ್ ಎಲ್ಲ ಹೇಗಿದೆ ಅಣ್ಣ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ?
ಬೇರೆ ಕಡೆ ಹೋಲ್ಸ್ಕೊಂಡ್ರೆ ಅಷ್ಟೇನು ಜಾಸ್ತಿ ಇಲ್ಲ.
ಹಾ
ನಾವು ಕ- ಇದು ಊಟ ಮಾಡೋದಕ್ಕೆ ರೀಸನಬಲ್ ರೇಟ್ ಇದೆ, ರೀಸನಬಲ್ ರೇಟ್ ಕೊಡ್ಬೋದು.
ಹಾ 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 ಹ್ಮ್ ನೀವು ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ತಿಂಗಳಿಂದ ಬರ್ತಾ ಸರ್, ರೆಗ್ಯುಲರ್ ಆಗಿ ನಮ್ಗೆ ಇಲ್ಲಿ ಮೆಕ್ಯಾನಿಕ್ ವರ್ಕು, ಸೊ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
ಹಾ ಸರ್ ನಮಸ್ಕಾರ. ಆ, ಅಣ್ತಮ್ಮ ಹೋಟ್ಲಿಗೆ ಬಂದಿದ್ದೀರಿ ಇವತ್ತು ಊಟ ಮಾಡಕ್ಕೆ, ಹೇಗಿದೆ ಊಟ ಟೇಸ್ಟು?
ಊಟ ಚೆನ್ನಾಗಿದೆ ಸರ್ ಎಲ್ಲ.
ಹ್ಮ್
ಬೋಟಿ ಎಲ್ಲ ಚೆನ್ನಾಗಿದೆ. ನಾವು ಒಂದು ಐದು ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿಗೆ, ಫೈವ್ ಇಯರ್ಸಿಂದ.
ಹ್ಮ್
ಊಟ ಎಲ್ಲ ಚೆನ್ನಾಗಿದೆ ಸರ್.
ಹಾ ರೇಟ್ ಎಲ್ಲ ಹೇಗೆ ಅನ್ಸುತ್ತೆ ಸರ್?
ರೈಟ್ ಎಲ್ಲ ಚೆನ್ನಾಗಿದೆ, ಎಲ್ಲ ಕಮ್ಮಿನೇ ಎಲ್ಲ.
ಹ್ಮ್
ಎಲ್ಲ ಬೇರೆ ಕಡೆ ಹೋಲಿಸ್ಕೊಂಡ್ರೆಲ್ಲ ರೈಟ್ ಎಲ್ಲ ಚೆನ್ನಾಗಿದೆ ಈ ಕಡೆ.
ಹ್ಮ್
ಕಮ್ಮಿಗೆ ಕೊಡ್ತಾರಲ್ಲ, ಅದು ಚೆನ್ನಾಗಿದೆ.
ಹ್ಮ್ ಫುಡ್ಡು ಆಮೇಲೆ ಟೇಸ್ಟ್ ಎಲ್ಲ ನಿಮ್ಗೆ ಇಲ್ಲಿ ಏನ್ ಇಷ್ಟ ಆಗುತ್ತೆ?
ಇಲ್ಲಿ ಬೋಟಿ, ಆಮ್ಯಾಕ ಮಟನ್ನು, ಚಿಕನ್ ಫ್ರೈ ಎಲ್ಲ ಚೆನ್ನಾಗಿದೆ.
ಹ್ಮ್ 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 ಓಕೆ. ಅಂದ್ರೆ ನೀವು ಈ ಹೋಟ್ಲಿಗೆ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ?
ನಾವು ಫೈವ್ ಇಯರ್ಸಿಂದ ಇದ್ದೀವಿ.
ಇಲ್ಲ, ಫೈವ್ ಇಯರ್ಸ್ ಇಂದ ಬರ್ತಾ ಇದ್ದೀರಿ.
ಹಾಂ, ನಾವು ಇಲ್ಲೇ, ನಾವು ಈ ಇಲ್ಲಿಗೆ ಬಂದೆ ಫೈವ್ ಇಯರ್ಸ್ ಆಯ್ತು, ಪೀಣ್ಯಾಗ ಬಂದೆ, ಅವಾಗಲಿಂದ ಬರ್ತಾಯಿದ್ದೀವಿ.
ಹಾ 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 ಓಕೆ ಓಕೆ. ಅಂದ್ರೆ ಈ ಹೋಟ್ಲಿಗೆ ಸೆಟ್ ಆಗ್ಬಿಟ್ಟಿದ್ದೀರಿ, ಅಣ್ತಮ್ಮ ಹೋಟೆಲ್ಗೆ.
ಹ್ಞೂ, ಅಂದರೆ ಬರ್ತಾ ಇರ್ತೀವಿ ಅಂದ್ರೆ ಎಲ್ಲ ಕಡೆನೂ ಹೋಗ್ತೀವಿ, ಆದರೆ ಜಾಸ್ತಿ ಇಲ್ಲಿಗೆ ಬರೋದು.
ಹಾ ಹ್ಮ್ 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 ಅಂದ್ರೆ ಬೇರೆ ಹೋಟೆಲ್ಗೆ ಈ ಹೋಟೆಲ್ಗೆ ಏನ್ ಡಿಫ್ರೆನ್ಸ್ ಅನಿಸ್ತ ಅನ್ಸುತ್ತೆ?
ಹ್ಞೂ, ಈ ಹೋಟೆಲ್ ಟೇಸ್ಟ್ ಚೆನ್ನಾಗಿದೆ, ಬೇರೆ ಹೋಟೆಲ್ಗಿಂತ ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹಾ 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 ಹ್ಮ್ ಹ್ಮ್ ಆ, ಅಣ್ತಮ್ಮ ಹೋಟ್ಲಿಗೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ?
ಸರ್ ಒಂದು ಐದು ವರ್ಷದಿಂದ ಸರ್.
ಹ್ಮ್ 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 ಯಾಕೆ ಸರ್ ಐದು ವರ್ಷಗಳಿಂದ ಒಂದೇ ಕಡೆ ಬರ್ತಾ ಇದ್ದೀರಿ?
ಹಂಗಂತ ಐದು ವರ್ಷ ಅಂತ ಡೈಲಿ ಬರಲ್ಲ. ನಮ್ಗೆ ಯಾವತ್ತು ನಾನ್ ವೆಜ್ ತಿನ್ಬೇಕು ಅನ್ಸುತ್ತೋ ಆ ಟೈಮಲ್ಲಿ ಡೆಫಿನೆಟ್ಲಿ ಇಲ್ಲೇ ಬರ್ತೀವಿ.
ಹಾ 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 ಹಾ
ನಾವು ಯಾವತ್ತೂ ಇದೇ ಫೀಲ್ಡಲ್ಲೇ ಇರ್ತೀವಲ್ಲ, ಅದಕ್ಕೆ ಇಲ್ಲೇ ಬರ್ತೀವಿ ಸರ್.
ಹಾ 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 ನಿಮ್ಗೆ ಇಲ್ಲಿ ಏನ್ ಇಷ್ಟ ಆಗುತ್ತೆ ಸರ್?
ಸರ್ ನಮ್ಗೆ ಇಲ್ಲೆಲ್ಲ ಥರನೂ ಇಷ್ಟ, ಎಸ್ಪೆಷಲಿ ತಲೆ ಮಾಂಸ, ಬೋಟಿ ಇಷ್ಟ.
ಹ್ಮ್ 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 ಹ್ಮ್
ಅಷ್ಟೇ, ಏನು ಪ್ರಾಬ್ಲಮ್, ಎಲ್ಲನೂ ಇಷ್ಟ, ಎಲ್ಲನೂ ತಿಂತೀವಿ.
ಹಾ ಓಕೆ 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 ರೇಟ್ ಎಲ್ಲ ಹೆಂಗಿದೆ ಅಣ್ಣ?
ತುಂಬ ಇಷ್ಟ ಅಂದರೆ ಇದು. ಸರ್ ಟೇಸ್ಟಿಂಗು ಅವತ್ತ ಅವತ್ತು ಹೆಂಗಿದೆ ಇವತ್ತು ಹಂಗೆ ಇದೆ.
ಹ್ಮ್ ಹ್ಮ್
ಯಾವತ್ತು ಕ್ವಾಂಟಿಟಿ ಆದರೂ ರೈಸ್ ಕೊಡೋದೇ ಆದರೂ ಸ್ಪೀಡೇ ಆದರೂ
ಹ್ಮ್
ಸ್ವಲ್ಪ ಕ್ರೌಡ್ ಫೀಲ್ ಆಗುತ್ತೆ ಅಷ್ಟೇ, ಇನ್ನೇನೇ ಇಲ್ಲ ಪ್ರಾಬ್ಲಮ್ ಅಷ್ಟೇ.
ಹಾ
ಅದು ಬಿಟ್ಟರೆ ಇನ್ನೇನು. ಆ್ಯಕ್ಚುಲಿ ಈಚೆ ಕ್ರೌಡ್ ಕಮ್ಮಿ because of weekend ಇಂದ ಅಷ್ಟೇ, ಇನ್ನು ಯಾವತ್ತೂ ಕ್ರೌಡ್ ಹೆವಿ ಇರುತ್ತೆ.
ಹಾ ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ ಅಣ್ಣ.
ಆ ಅಣ್ತಮ್ಮ ಹೋಟೆಲ್ ಬಂದಿದ್ದೀರಿ ಇವತ್ತು, ಊಟ ಹೇಗಿದೆ?
ಚೆನ್ನಾಗಿದೆ, ಮುದ್ದೆ ಊಟ ಇದೆ, ಬೋಟಿ ಇದೆ, ಚಿಕನ್ ಇದೆ.
ಜೋರಾಗಿ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಚಿಕನ್ನು, ಬೋಟಿ, ಮುದ್ದೆ, ರೈಸ್ ಎಲ್ಲ ಇದೆ, ಚೆನ್ನಾಗಿದೆ.
ಹಾ ಹಾ ಟೇಸ್ಟ್ ಎಲ್ಲ ಹೇಗಿದೆ ಅಣ್ಣ?
ಚೆನ್ನಾಗಿದೆ.
ಹ್ಮ್ ಹ್ಮ್ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವು ತುಂಬಾ ಒಂದು ನಾಲ್ಕೈದು ವರ್ಷದಿಂದ ಬರ್ತೀವಿ.
ಹಾ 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 ಯಾಕೆ ಇಲ್ಲಿಗೆ ಬರ್ತಾ ಇದ್ದೀರಿ?
ಇಲ್ಲಿಗೆ ಬರ್ತೀವಿ.
ಅದೇ ಯಾಕೆ, ಏನ್ ಏನ್ ಸ್ಪೆಷಲ್ ಇಲ್ಲಿ?
ಟೇಸ್ಟ್ ಇರ್ತೈತೆ ಎಲ್ಲ ಅಂತ.
ಹ್ಮ್ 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 ರೇಟ್ ಎಲ್ಲ?
ರೇಟ್ ಎಲ್ಲ ಪರವಾಗಿಲ್ಲ,
ಹ್ಮ್ ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆನೇ ಇರುತ್ತೆ.
ಕಡಿಮೆನೇ ಇರ್ತೈತೆ.
ಹ್ಮ್ ಹ್ಮ್
ಏ ಗಾಡಿಗೆ ಅಲ್ಲೇ ಬಿಟ್ಟಿದ್ದೀನಿ. ಯಾಕೆ ತಂದ್ರು? ನಾನೇನ್ ತಂದೆ ಗಾಡಿ ಆಟೋ ತಂದಲ್ಲಿ ಯಾಕೆ ತಲ್ಕಟ್ಟೆ ನಿನ್ಗೂ?
ಹಾಫ್ ಒಂದಣ್ಣ. ಹಾಂ, ನೂರ ಮೂವತ್ತು, ನಲವತ್ತು, ನೂರ ಎಪ್ಪತ್ತು.
ಹಾಗೆ ಅಡ್ರೆಸ್ ಹೇಳ್ಬಿಡಿ, ಎಲ್ಲಿ ಬರುತ್ತೆ ಈ hotel?
Peenya second stage, first stop down. ಹಾಂ, ಎರಡು ಹಾಫ್ ಮಟನ್, ಒಂದು ಹಾಫ್ ಬೋಟಿ.